ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈಗಾಗಲೇ ಕೆಸೆಟ್ ರಿಸಲ್ಟ್ ಬಂದಿದೆ. ಉತ್ತೀರ್ಣ ಹೊಂದಿದಂಥ ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳಿಗೂ ತುಂಬ ಹೃದಯ ಧನ್ಯವಾದಗಳು. ಯಾರು ಒಂದು ಅಂಕ ಮತ್ತು ಒಂದೆರಡು ಅಂಕ ಆಗಲಿ ಒಂದು ಇಷ್ಟೇ ಅಂತರದಲ್ಲಿ ಉಳಿದಂಥ ಆಕಾಂಕ್ಷಿಗಳು ಯಾವುದೇ ರೀತಿಯ ಒಂದು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳದೇನೆ ಇಲ್ಲಿ ಮುಂದೆ ಬರುವಂಥ ನೆಟ್ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಳ್ಳಿ ಅಂತ. ಇವತ್ತಿನ ತರಗತಿ quick revision ಆಗಿದೆ ಸ್ನೇಹಿತರೆ. ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಿ ಸಂಬಂಧಿಸಿದಂಥ ಒಂದು ಸಣ್ಣ ತರಗತಿ ಇದು. ಸುಮ್ಮನೆ ಒಂದು ಸತಿ ನೀವು ಕಣ್ಣು ಆಡಿಸ್ತಾ ಹೋದರೆ ಒಂದು ಒಂದರಿಂದ ಎರಡು ಅಂಕ ಇದರಲ್ಲಿ ಪಕ್ಕ ನೀವು ಪಡ್ಕೊಬೋದು ಪಡಿಬೋದು. ಇನ್ನು ನನ್ನ ಕನ್ನಡ ತರಗತಿಗಳು ಇದು ಇದು ಒಂದು, ಆಮೇಲೆ ಇನ್ನು ಎರಡು ತರಗತಿ ಬರ್ಬೋದು. ಈ ಇನ್ಮೇಲಿಂದ ನಾನು ಕನ್ನಡ ತರಗತಿ ಮಾಡಲ್ಲ. ನನ್ನ ಸ್ನೇಹಿತರು ಒತ್ತಾಯ ಮೇರೆಗೆ ನಾನು ಕನ್ನಡ ತರಗತಿಯನ್ನು ಮಾಡ್ತಾಯಿದ್ದೆ. ಈಗ ಅವರು ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಹೀಗಾಗಿ ಇನ್ನೂ ಒಂದು ಅಥವಾ ಎರಡು ತರಗತಿಗಳನ್ನ ಮಾತ್ರ ನಾನು ಕನ್ನಡವನ್ನು ತರಗತಿಗಳನ್ನ ಮಾಡ್ತೀನಿ. ನಿಮಗೆ ಈ ವಿಷಯಗಳು ಇಷ್ಟ ಆಗಿದ್ದಲ್ಲಿ ಮತ್ತು ನಿಮಗೆ ಉಪಯುಕ್ತ ಆಗತ್ತೆ ಅಂತ ಅನಿಸಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ತರಗತಿಗಳು ನೀವು ಲೈಕ್ ಮಾಡೋದ್ರಿಂದ ನನಗೂ ಸ್ವಲ್ಪ ಖುಷಿ ಅನಿಸುತ್ತೆ. ಈಗ ನಾನು G P S T R ಓದ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ಆ ಒಂದು ತರಗತಿಗಳನ್ನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕಮೆಂಟ್ ಕೂಡ ಹಾಕಿ. ನಾನು ನನ್ನ ಒಂದು ತರಗತಿಯಲ್ಲಿ ಯಾವುದೇ ರೀತಿಯ ತಪ್ಪು ತಪ್ಪು ಸಹಜ, ನೀವು ಹೇಳಿದ ತಕ್ಷಣ ನಾನು ತಿದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟು ದಿನ ಕನ್ನಡ ತರಗತಿಗಳಿಗೆ ಪ್ರೋತ್ಸಾಹ ನೀಡಿದಂಥ ಎಲ್ಲ ಆಕಾಂಕ್ಷಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇದು ಸುಮ್ಮನೆ ಒಂದು quick revision ಆಗಿರುತ್ತೆ ಸ್ನೇಹಿತರೆ. ನಾನು ಆ್ಯಸ್ it is notes ಏನು ಮಾಡಿಟ್ಟಿದ್ದೀನಲ್ಲ, ಅದೇ ನೋಟ್ಸನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ತರಗತಿ ಅಂತ ಹೇಳಿದ್ನಲ್ಲ, ಅದು ರಂಶ್ರೀ ಮುಗುಳಿಯವರ ಒಂದು ಪುಸ್ತಕವನ್ನು ಆಧರಿಸಿ ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ ನಾನು ಮಾಡಿಟ್ಟಂಥ ನೋಟ್ಸು, ಆ ನೋಟ್ಸಲ್ಲಿನ ಪರೀಕ್ಷೆಗೆ ಹೋಗುವ ವೇಳೆಯಲ್ಲಿ ನೋಡುವಂಥ ಒಂದು ತೀರಾ ಸಣ್ಣದಾದ ನೋಟ್ಸನ್ನು ಮಾಡಿದ್ದೀನಿ. ಆ ನೋಟ್ಸನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ನಿಮಗೆ ತರಗತಿ ಮೂಲಕ ನಾಳೆ ಅಪ್ಲೋಡ್ ಮಾಡ್ತೀನಿ. ಆದಿ ಪುರಾಣ ಎಷ್ಟು ಆಶ್ವಾಸಗಳನ್ನ ಒಳಗೊಂಡಿದೆ ಅಂದರೆ ಇದು ಹದಿನಾರು ಆಶ್ವಾಸಗಳನ್ನ ಒಳಗೊಂಡಿದೆ. ಜಿನಾಕ್ಷರಮಾಲೆ ಮೂವತ್ತಾರು ಕಂದ ಪದ್ಯಗಳಿಂದ ರಚನೆಯಾದಂಥ ಒಂದು ಕಂದ ಪದ್ಯಗಳನ್ನೇ ಒಳಗೊಂಡಿರುವಂಥ ಒಂದು ಕೃತಿಯಾಗಿದೆ ಸ್ನೇಹಿತರೆ. ಭುವನಕ್ಕೆ ರಾಮಾಭ್ಯುದಯ, ಭುವನಕ್ಕೆ ರಾಮಾಭ್ಯುದಯ ಇದು ಇದು ಕೂಡ ಹದಿನಾಲ್ಕು ಆಶ್ವಾಸಗಳನ್ನ ಒಳಗೊಂಡಿರುವಂಥದ್ದು. ಈ ಕೃತಿಯ ವಿಶೇಷತೆ ಏನಂದರೆ ಇದು ಹದಿನಾಲ್ಕು ಲೋಕದ ಬೆಲೆ ಹೊಂದಿದ ಹೊಂದಿದ ಹದಿನಾಲ್ಕು ಲೋಕದ ಬೆಲೆ ಹೊಂದಿದ ಹದಿನಾಲ್ಕು ಆಶ್ವಾಸವುಳ್ಳ ಒಂದು ಕೃತಿಯಾಗಿದೆ. ಇದು ಹೈಸ್ಕೂಲ್ ಟೀಚರ್ ಒಂದು ಪರೀಕ್ಷೆಗೆ ಆದಂಥ ಪ್ರಶ್ನೆ ಸ್ನೇಹಿತರೆ. ಇದು ಅಜಿತ ಪುರಾಣ ಇದು ಹನ್ನೆರಡು ಆಶ್ವಾಸದಲ್ಲಿರುವಂಥದ್ದು. ಮಲ್ಲಿನಾಥ ಪುರಾಣ ಕೂಡ ಹದಿನಾಲ್ಕು ಆಶ್ವಾಸದಲ್ಲಿದೆ. ಧರ್ಮಾಮೃತ ಧರ್ಮಾಮೃತ ಇದು ಕೂಡ ಹದಿನಾಲ್ಕು ಆಶ್ವಾಸದಲ್ಲಿದೆ. ಈ ಕೃತಿಯ ವಿಶೇಷತೆ ಏನಂದರೆ ಇದು ಹದಿನಾಲ್ಕು ಮಹಾಪುರುಷರ ಕಥೆಯನ್ನು ಒಳಗೊಂಡಿದೆ. ಹದಿನಾಲ್ಕು ಆಶ್ವಾಸಗಳನ್ನ ಹೊಂದಿದೆ ಮತ್ತು ಹದಿನಾಲ್ಕು ಮಹಾಪುರುಷರ ಕಥೆಗಳನ್ನ ಹೊಂದಿದೆ.
ಅನಂತನಾಥ ಪುರಾಣ ಇದು ಹದಿನಾಲ್ಕು ಆಶ್ವಾಸಗಳನ್ನ ಒಳಗೊಂಡಿದೆ. ರಾಜಶೇಖರ ವಿಳಾಸ ಇದು ಹದಿನಾಲ್ಕು ಆಶ್ವಾಸಗಳನ್ನ ಒಳಗೊಂಡಿದೆ. ಈ ಆಶ್ವಾಸದಲ್ಲಿ ಸ್ವಲ್ಪ ಟೈಪ್ ಮಾಡುವಾಗ ಏರುಪೇರು ಆಗಿರುತ್ತೆ ಸ್ನೇಹಿತರೆ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ಇವು ಯಾವ ಚಂಪುನೋ ಸಾಂಗತ್ಯನೋ ಈ ರೀತಿಯ ಒಂದು ಪೂರ್ಣವಾದಂಥ ಒಂದು ತರಗತಿ ಇದೆ ಸ್ನೇಹಿತರೆ, ಅವನ್ನ ನೋಡ್ಕೊಳ್ಳಿ ನೀವು. ಇದು ರಾಜಶೇಖರ ವಿಳಾಸ ಹದಿನಾಲ್ಕು ಆಶ್ವಾಸಗಳನ್ನ ಒಳಗೊಂಡಿದೆ. ಇದು ಮಲ್ಲನಾರ್ಯನು ಭಾವಚಿಂತಾರತ್ನದಲ್ಲಿ ವರ್ಣಕವಾಗಿ ಹೇಳಿದ ಕಥೆಯನ್ನು ಷಡಕ್ಷರಿಯು ವಸ್ತುಕವಾಗಿ ಹೇಳುವೆನೆಂದು ಈ ಕೃತಿಯಲ್ಲಿ ಹೇಳ್ತಾನೆ. ಆಮೇಲೆ ಇದು ಹದಿಮೂರನೇ ಆಶ್ವಾಸದ ಆಶ್ವಾಸದಲ್ಲಿ ತಿರುಕೊಳವಿನಾಚಿ ಸಂದರ್ಭದಲ್ಲಿ ಕರುಣರಸವು ಉಕ್ಕುವುದನ್ನು ನಾವು ಕಾಣ್ತೀವಿ. ಕರುಣರಸ ಹದಿಮೂರನೇ ಆಶ್ವಾಸದಲ್ಲಿ. ಶಬರಶಂಕರ ವಿಳಾಸ ಇದು ಐದು ಆಶ್ವಾಸಗಳನ್ನ ಒಳಗೊಂಡಿದೆ ಸ್ನೇಹಿತರೆ. ಇದು ಒಂದು ಚಿಕ್ಕ ಗ್ರಂಥ. ಇದನ್ನು ಖಂಡಕಾವ್ಯ ಎಂದು ಕರೆಯುವುದಕ್ಕಿಂತ ಇದನ್ನು ಮಧ್ಯಮ ಕಾವ್ಯ ಎಂದು ಎನ್ನುವುದು ಲೇಸು. ಇಲ್ಲಿ ಒಂದು ಕಥೆಯನ್ನು ಸಂಕ್ಷಿಪ್ತವಾಗಿ ಒಂದು ಎರಡು ಲೈನಲ್ಲಿ ನೋಡಿಬಿಡೋಣ ಸ್ನೇಹಿತರೆ. ಈ ಮಹಾಭಾರತದಲ್ಲಿ ಪಾಶುಪತಾಸ್ತ್ರ ಪಡೆಯಲು ಅರ್ಜುನನು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದು ನಮಗೆಲ್ಲ ಗೊತ್ತು. ಬೇಡನಾಗಿ ಶಿವನು ಬಂದು ಅವನನ್ನು ಪರೀಕ್ಷಿಸಿ ಬೇಡಿದ ವರವನ್ನು ನೀಡಿದ್ದು ಇಲ್ಲಿ ಒಂದು ಮುಖ್ಯ ಕಥೆಯಾಗಿದೆ ಸ್ನೇಹಿತರೆ. ಋಷಭೇಂದ್ರ ವಿಜಯ ಇದು ನಲವತ್ತೆರಡು ಆಶ್ವಾಸಗಳುಳ್ಳ ಮತ್ತು ನಾಲ್ಕು ಸಾವಿರ ಪದ್ಯಗಳನ್ನ ಹೊಂದಿದಂಥ ಒಂದು ಚಂಪು ಗ್ರಂಥವಾಗಿದೆ ಇದು. ದೊಡ್ಡ ಒಂದು ಚಂಪು ಗ್ರಂಥ ಅಂತಲೇ ಹೇಳ್ಬೋದು. ಇದು ಬಸವ ಚರಿತೆಯನ್ನು ಅತ್ಯಂತ ನಿಷ್ಠೆಯಿಂದ ಹೇಳಿದ್ದಾಗಿದೆ. ಪ್ರಭುಲಿಂಗ ಲೀಲೆ ಇಪ್ಪತ್ತೈದು ಗತಿಗಳನ್ನ ಹೊಂದಿದಂಥ ಒಂದು ಕೃತಿ. ಭರತೇಶ ವೈಭವ ಎಂಬತ್ತು ಸಂಧಿಗಳು, ಹತ್ತು ಸಾವಿರ ಪದ್ಯಗಳಲ್ಲಿ ಅರಳಿದ ದೊಡ್ಡ ಕಾವ್ಯ ಮತ್ತು ಐದು ಕಾಂಡಗಳನ್ನ ಹೊಂದಿದೆ. ವೈಕುಂಠ ವರ್ಣನೆ ಇದು ನಾಲ್ಕು ಸಂಧಿಗಳಲ್ಲಿದೆ. ಇದು ಸಾಂಗತ್ಯದ ಒಂದು ಕೃತಿಯಾಗಿದೆ. ಇದು ವಾದಿರಾಜರ ರಚನೆಯ ಒಂದು ಕೃತಿ ಕೂಡ ಆಗಿದೆ. ಸೂಕ್ತಿ ಸುಧಾರಣೆ ಇದು ಹದಿನೆಂಟು ಆಶ್ವಾಸಗಳನ್ನ ಒಳಗೊಂಡಿದೆ. ಮಹೇಂದ್ರಮಣಿ ದರ್ಪಣ ಇದು ಹದಿನಾರು ಅಧಿಕರಣಗಳನ್ನ ಒಳಗೊಂಡಿದೆ. ಜೈಮಿನಿ ಭಾರತ ಮೂವತ್ತ್ನಾಲ್ಕು ಸಂಧಿಗಳಲ್ಲಿದೆ. ಮೂಲದಲ್ಲಿ ಇದು ಅರವತ್ತೆಂಟು ಸಂಧಿಗಳನ್ನ ಹೊಂದಿದಂಥದ್ದಾಗಿದೆ. ನಾಟ್ಯಶಾಸ್ತ್ರ ಮೂವತ್ತಾರು ಅಧ್ಯಾಯದಲ್ಲಿದೆ. ದಶರೂಪಕ ನಾಲ್ಕು ಪ್ರಕರಣಗಳನ್ನ ಒಳಗೊಂಡಿದೆ. ಇವು ಕಾವ್ಯಮೀಮಾಂಸೆಗೆ ಸಂಬಂಧಿಸಿದಂಥ ವಿಷಯ ಸ್ನೇಹಿತರೆ. ಇದು ನಾನು ನೋಟ್ಸ್ ಯಾವ ರೀತಿ ಮಾಡ್ಕೊಂಡಿದ್ದೀನಲ್ಲ, ನನಗೆ ಓದುವಾಗ ಆ ರೀತಿ ನಾನು ಆ್ಯಸ್ it is ಇಲ್ಲಿಂದ ಹಾಕಿಬಿಟ್ಟಿದ್ದೀನಿ. ಜನಪದ ಕಲೆಗೆ ಸಂಬಂಧಿಸಿದಂತೆ ಮೂಡಲಪಾಯ ಮೂಡಲಪಾಯದ ಬಗ್ಗೆ ನೋಡೋಣ. ಇದು ದಕ್ಷಿಣ ಕರ್ನಾಟಕದಲ್ಲಿ ಪ್ರಸಿದ್ಧವಾದಂಥ ಒಂದು ಕಲೆಯ. ಆಮೇಲೆ ಇದು ತಿಪಟೂರು ಮತ್ತು ಕೋಣೆಹಳ್ಳಿ ಇಲ್ಲಿ ಅತಿ ಹೆಚ್ಚು ಕಂಡುಬರುವಂಥದ್ದು. ಅಲ್ಲಿ ಉಪಯೋಗವಾಗುವಂಥ ಒಂದು ಸಾಮಗ್ರಿ ಅಂದರೆ ತಾಳ, ಮದ್ದಳೆ ಮತ್ತು ಮುಖವೀಣೆ. ಬಯಲಾಟ ಬಯಲಾಟ ಇದು ನೃತ್ಯ, ನಾಟಕ, ಗೀತ, ಆಮೇಲೆ ಚಿತ್ರ ಈ ರೀತಿ ಒಳಗೊಂಡಂಥ ಒಂದು ಬಯಲಾಟ ಇದು. ಇದು ಉತ್ತರ ಕರ್ನಾಟಕದಲ್ಲಿ ಸನ್ನಾಟ ಮತ್ತು ದೊಡ್ಡಾಟ ಎಂಬ ಹೆಸರಿನಿಂದ ಪ್ರಚಿತ ಪ್ರಚಲಿತದಲ್ಲಿದೆ ಉತ್ತರ ಕರ್ನಾಟಕದಲ್ಲಿ. ಇನ್ನು ಕರಾವಳಿಯಲ್ಲಿ ಯಕ್ಷಗಾನ ಬಯಲಾಟ ಎನ್ನುವರು ಇದಕ್ಕೆ. ಇದರಲ್ಲಿ ತೆಂಕತಿಟ್ಟು ಮತ್ತು ಬಡಗತಿಟ್ಟು ಅನ್ನುವಂಥ ಎರಡು ಭಾಗಗಳು ಕೂಡ ಇವೆ.
ಈಗ ನಾನು ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ನನಗೆ ಯಾವ ಮುಖ್ಯ ಅನಿಸುತ್ತಲ್ಲ ಅವೆಲ್ಲ ಇಲ್ಲಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಎರಡು ಸಂಪ್ರದಾಯಗಳನ್ನ ಒಳಗೊಂಡಿರುವಂಥವು ಯಾವ? ತೆಂಕತಿಟ್ಟು ಮತ್ತು ಬಡಗತಿಟ್ಟು. ದಕ್ಷಿಣ ಕರ್ನಾಟಕದಲ್ಲಿ ಮೂಡಲಪಾಯ ಅಂತ ಕರೆದ್ರೆ, ಮಂಡ್ಯದಲ್ಲಿ ಇದನ್ನು ಘಟ್ಟದ ಕೋರೆ ಎಂದು ಬಯಲಾಟದ ಪ್ರಕಾರದ ಬಳಕೆ ಇದೆ. ಮಂಡ್ಯದಲ್ಲಿ ಘಟ್ಟದ ಕೋರೆಯ ಬಯಲಾಟದ ಒಂದು ಬಳಕೆ ಇದೆ. ಆಮೇಲೆ ಇಲ್ಲಿ ಇರುವಂಥ ಸಾಮಗ್ರಿ ಅಂದರೆ ಭಾಗವತ ಇರ್ತಾನೆ, ಆಮೇಲೆ ಮದ್ದಳೆ, ಮುಖವೀಣೆ. ಇನ್ನು ದೊಡ್ಡಾಟ ಇದು ಸಮಷ್ಟಿ ಕಲೆಯಾಗಿದೆ. ಆಮೇಲೆ ಇದನ್ನ ಹೆಚ್ಚಾಗಿ ನಾವು ಉತ್ತರ ಕರ್ನಾಟಕದಲ್ಲಿ ಕಾಣ್ತೀವಿ ದೊಡ್ಡಾಟವನ್ನು. ಮುಂದೆ ಕುಮಾರವ್ಯಾಸ ಯುಗದ ಕೊನೆಯ ಗ್ರಂಥಕಾರರು, ಕುಮಾರವ್ಯಾಸ ಯುಗದಲ್ಲಿ ಕೊನೆಯದಾಗಿ ನಾವು ನೋಡುವಂಥ ಗ್ರಂಥಕಾರರು ಮತ್ತು ಅವರ ಕೃತಿಗಳನ್ನ ನೋಡೋಣ. ಇವರು ರತ್ನಾಕರ ವರ್ಣಿಯ ಸಮಕಾಲೀನರು ಮತ್ತು ಉತ್ತರಕಾಲೀನರು ಆದ ಅನೇಕ ಜೈನ ಕವಿಗಳು ಅವನ ಪ್ರಭಾವ, ರತ್ನಾಕರನ ಪ್ರಭಾವ ಸಾಂಗತ್ಯ ಬರೆದರು. ಈಗ ದೊಡ್ಡಯ್ಯನ ಚಂದ್ರಪ್ರಭಾ ಚರಿತ್ರೆ, ಆಮೇಲೆ ಬಾಹುಬಲಿಯ ನಾಗಕುಮಾರ ಚರಿತೆ, ಬ್ರಹ್ಮಕವಿಯ ವಜ್ರಕುಮಾರ ಚರಿತೆ, ದೊಡ್ಡಯ್ಯನ ಚಂದ್ರಪ್ರಭ ಚರಿತ್ರೆ, ಬಾಹುಬಲಿಯ ನಾಗಕುಮಾರ ಚರಿತೆ, ಬ್ರಹ್ಮಕವಿಯ ವಜ್ರಕುಮಾರ ಚರಿತೆ, ಆಮೇಲೆ ಚಂದ್ರಮನ ಚಂದ್ರಮನ ಗೊಮ್ಮಟೇಶ್ವರ ಚರಿತೆ, ದೇವರಸನ ದೇವರಸನ ಗುರುದತ್ತ ಚರಿತೆ, ದೇವರಸನ ಗುರುದತ್ತ ಚರಿತೆ. ಒಂದು ಕಲ್ಪನಾ ಮಿಶ್ರವಾದ ಐತಿಹಾಸಿಕ ಕೃತಿಗಳು ಯಾವುದನ್ನು ಅನ್ನೋದನ್ನು ನೋಡೋಣ ನಾವೀಗ. ಚಿದಾನಂದ ಕವಿಯ ಮುನಿವಂಶಾಭ್ಯುದಯ, ಚಿದಾನಂದ ಕವಿಯ ಮುನಿವಂಶಾಭ್ಯುದಯ, ಧರಣಿ ಪಂಡಿತನ ಬಿಜ್ಜಳರಾಯ ಚರಿತೆ, ಧರಣಿ ಪಂಡಿತನ ಬಿಜ್ಜಳರಾಯ ಚರಿತೆ, ಚಿಕ್ಕರಸನ ಚಿಕ್ಕರಸನ ಸಣ್ಣ ಬೈರೇಗೌಡ ಸಣ್ಣ ಬೈರೇಗೌಡನ ಚರಿತೆ. ಇನ್ನು ಕಂದ ಪದ್ಯಗಳಲ್ಲಿ ನೀತಿ ತತ್ವಗಳನ್ನ ಕಂದ ಪದ್ಯ ಕಂದ ಪದ್ಯಗಳಲ್ಲಿ ತತ್ವ ತತ್ವ ನೀತಿಯನ್ನು ಹೇಳುವ ಗ್ರಂಥಗಳು ಯಾವುವು ಅನ್ನೋದನ್ನು ನೋಡೋಣ. ಶಾಂತರಸನ ಯೋಗ ರತ್ನಾಕರ, ಶಾಂತರಸನ ಯೋಗ ರತ್ನಾಕರ, ಸಿಂಹರಾಜನ ಚಿನ್ಮಯ ಚಿಂತಾಮಣಿ, ಸಿಂಹರಾಜನ ಚಿನ್ಮಯ ಚಿಂತಾಮಣಿ. ಇನ್ನು ಮುಂದಿನ ಒಂದು ಪಾಯಿಂಟು, ಪದ್ಮರಸನ ಶೃಂಗಾರ ಕಥೆಯು ಸಾಂಗತ್ಯದ ಜೊತೆಗೆ ವಚನಗಳನ್ನ ಕೂಡ ಒಳಗೊಂಡಂಥ ಗ್ರಂಥವಾಗಿದೆ. ಪದ್ಮರಸನ ಸಾಂಗತ್ಯ ಪದ್ಮರಸನ ಶೃಂಗಾರ ಕಥೆ ಈ ಕಥೆಯು ಸಾಂಗತ್ಯದ ಜೊತೆಗೆ ವಚನಗಳನ್ನು ಕೂಡ ಒಳಗೊಂಡಂಥ ಒಂದು ಗ್ರಂಥವಾಗಿದೆ. ಆಮೇಲೆ ಆದಿಯಪ್ಪನ ಧನ್ಯಕುಮಾರ ಚರಿತೆ, ಇದು ವೃತ್ತಗಳನ್ನ ಒಳಗೊಂಡಿರುವಂಥ ಒಂದು ಕೃತಿ. ಇನ್ನು ಮುಖ್ಯವಾದ ಶಾಸ್ತ್ರ ಗ್ರಂಥಗಳಲ್ಲಿ ಯಾವ ಅನ್ನೋದನ್ನು ನೋಡೋಣ. ಶೃಂಗಾರ ಕವಿ ಶೃಂಗಾರ ಕವಿ ಈತನ ಕರ್ನಾಟಕ ಸಂಜೀವ ನಿಘಂಟು, ಶೃಂಗಾರ ಕವಿಯ ಕರ್ನಾಟಕ ಸಂಜೀವ ನಿಘಂಟು. ಆಮೇಲೆ ಗುಣಚಂದ್ರನ ಛಂದಸ್ಸಾರ, ಭಟ್ಟ ಕಳಂಕನ ಭಟ್ಟ ಕಳಂಕನ ಶಬ್ದಾನುಶಾಸನ. ಈತನನ್ನು ಈ ಯುಗದ ಒಂದು ಶ್ರೇಷ್ಠ ಕನ್ನಡ ವ್ಯಾಕರಣ ಪಂಡಿತ ಅಂತಲೇ ಕರಿಬೋದು. ಈ ಒಂದು ಶಬ್ದಾನುಶಾಸನ ಸಂಪೂರ್ಣವಾಗಿ ಸಂಸ್ಕೃತದಲ್ಲಿ ಸೂತ್ರ ವೃತ್ತಿ ವ್ಯಾಖ್ಯಾನಗಳುಳ್ಳ ಕನ್ನಡ ಭಾಷೆ ಅಂತಲೇ ಹೇಳ್ಬೋದು. ಇನ್ನು ನಾಗವರ್ಮನ ನಾಗವರ್ಮನ ಭಾಷಾಭೂಷಣ. ಕುಮಾರವ್ಯಾಸ ಯುಗದಲ್ಲಿ ಶೈವ ಸಾಹಿತ್ಯವನ್ನು ನಾವು ನೋಡೋಣ ಈಗ.
ಕುಮಾರವ್ಯಾಸ ಯುಗದ ಶೈವ ಸಾಹಿತ್ಯದಲ್ಲಿ ಮೊದಲಿಗೆ ಓದುವಗಿರಿಯ ಓದುಗಿರಿಯವರ ಓದುವಗಿರಿಯವರ ಹರಿಶ್ಚಂದ್ರ ಸಾಂಗತ್ಯ, ಇನ್ನು ಬೊಂಬೆಯ ಲಕ್ಕ ಬೊಂಬೆಯ ಲಕ್ಕವರ ಹರಿಶ್ಚಂದ್ರ ಸಾಂಗತ್ಯ. ಇವೆರಡನ್ನ ಈಗ ಹರಿಶ್ಚಂದ್ರ ಈ ರಾಘವಾಂಕನನ್ನೇ ಬಹುವಾಗಿ ಅನುಸರಿಸಿದ್ದಾರೆ ಇವರು. ಯಾರು? ಓದುವಗಿರಿ ಮತ್ತು ಬೊಂಬೆಯ ಲಕ್ಕ ಇವರು. ಹರಿಶ್ಚಂದ್ರ ಸಾಂಗತ್ಯ ಇತಂದು ಕೂಡ ಹರಿಶ್ಚಂದ್ರ ಸಾಂಗತ್ಯ, ಆಮೇಲೆ ಬೊಂಬೆ ಲಕ್ಕಣ್ಣ ಅವ್ರದ್ದು ಕೂಡ ಹರಿಶ್ಚಂದ್ರ ಸಾಂಗತ್ಯ. ಇವರು ಬಹುವಾಗಿ ರಾಘವಾಂಕನನ್ನು ಅನುಸರಿಸಿದರು ಅನುಸರಿಸಿದ್ದಾರೆ. ಇದರಲ್ಲಿ ಬೊಂಬೆಯ ಲಕ್ಕನಂತೂ ಅವನಲ್ಲಿ ಕಂಡುಬರುವ, ರಾಘವಾಂಕನಲ್ಲಿ ಕಂಡುಬರುವ ಅನೇಕ ಪದ ಸಮೂಹಗಳನ್ನೇ ಅದೇ ಭಾವನೆಯನ್ನು ಉಪಯೋಗಿಸಿಕೊಂಡು ಉಪಯೋಗಿಸಿಕೊಂಡಿದ್ದಾನೆ. ನಂತರ ವೀರಭದ್ರ ವಿಜಯನ ವೀರಭದ್ರ ರಾಜನ ವೀರಭದ್ರ ವಿಜಯ. ಇದರ ಇದರ ಒಂದು ವಿಷಯ ಏನಂದರೆ, ಇದು ದಕ್ಷಯಜ್ಞ ಧ್ವಂಸ ಮಾಡಿದ ವೀರಭದ್ರ ವಿಜಯ ವಿಜಯ ಇದರ ವಿಷಯ. ಅಂದರೆ ದಕ್ಷಯಜ್ಞನನ್ನು ಧ್ವಂಸ ಮಾಡಿದಂಥ ವೀರಭದ್ರನ ಒಂದು, ಅಂದರೆ ವೀರಭದ್ರನ ವಿಜಯ. ಅಲ್ಲಿ ಏನು ವಿಜಯ ಪಡಿತಾನಲ್ಲ ಅದೇ ಹೆಸರು ವೀರಭದ್ರ ವಿಜಯ. ಇದು ಕಟ್ಟುನಿಟ್ಟಾದ ಚಂಪು ರೂಪದಲ್ಲಿ ಬರೆದ ಒಂದು ಕಾವ್ಯ ವೀರಭದ್ರ ವಿಜಯ. ಆಮೇಲೆ ಗುರುಲಿಂಗ ವಿಭುವಿನ ಭಿಕ್ಷಾಟನ ಚರಿತೆ ಗುರುಲಿಂಗ ವಿಭುವಿನ ಭಿಕ್ಷಾಟನ ಚರಿತೆ. ಇದರ ಒಂದು ಆಕರ ಕೃತಿ ಯಾವುದಂದ್ರೆ ಸಂಸ್ಕೃತದ ಭಿಕ್ಷಾಟನ ಚರಿತೆ. ಇದು ವಾರ್ಧಕ ಷಟ್ಪದಿಯ ಒಂದು ನೂರ ಐವತ್ತು ನೂರ ಐವತ್ತು ಪದ್ಯಗಳು ಮೂರು ಸಂಧಿಗಳಲ್ಲಿ ಅಡಕವಾದ ಚಿಕ್ಕ ಕಾವ್ಯವಾದರೂ ಇದರಲ್ಲಿ ಕವಿ ತನ್ನ ಕವಿತ್ವ ಶಕ್ತಿ ಸಮಯ ಶರಣ ಸಮಯ ಪ್ರದರ್ಶಿಸಿದ್ದಾರೆ. ಮಲ್ಲಿಕಾರ್ಜುನ ಶ್ವೇತ ಸಾಂಗತ್ಯ ಮಲ್ಲಿಕಾರ್ಜುನನ ಶ್ವೇತ ಸಾಂಗ. ಧನ್ಯವಾದಗಳು ಸ್ನೇಹಿತರೆ, ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು.